ಹಾಯ್ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಸಣ್ಣ ಪ್ರೊಮೋ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿಯವರೇ, ಭೂಮಿ ಬಗ್ಗೆ ನೀವು ಯಾವುದೇ ಯೋಚನೆ ಮಾಡಬೇಡಿ. ನನ್ನ ಮಗ ಭೂಮಿಕನ ತುಂಬ ಚೆನ್ನಾಗಿ ನೋಡ್ಕೊಳ್ತಾನೆ. ಅದಕ್ಕೆ ಲಕ್ಷ್ಮಿಯವ್ರನ್ನ ಗೊತ್ತಾ, ನನಗೆ ಮೊನ್ನೆ ನಡೆದಿದ್ದಂಥ ವಿಚಾರದಲ್ಲಿ ಸಾಹೇಬರು ಭೂಮಿನ ನಿರ್ದೋಷಿ ಅಂತ ಸಾಬೀತು ಮಾಡಿದಾಗಲೇ ಅವ್ರ ಮೇಲೆ ನಂಬಿಕೆ ಬಂದಿದೆ, ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಾಗಿದೆ. ಹಾಗೆ ತಾಯಿ ಥರ ನೀವಿರಬೇಕಾದ್ರೆ ನಮ್ಮ ಭೂಮಿದು ಒಂದು ವರ್ಷ ಹೇಗೆ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ ಬಿಡಿ ಅಂದ ತಕ್ಷಣ ಈ ಕಡೆ ಇವ್ರಿಗೆ ಶಾಕ್ ಆಗುತ್ತೆ, ಏನೋ ಒಂದು ವರ್ಷನ. ಈ ಕಡೆ ಅವರಿಗೆ ಅನುಮಾನ ಬರುತ್ತೆ, ಏನು ಒಂದು ವರ್ಷನ ಅಂತ ಹೇಳಿದಾಗ ಹಾಗೆ ಮಾತನ್ನು ಮರೆಸ್ತಾರೆ. ಇದು ಸಣ್ಣ ಪ್ರೊಮೋ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.